ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ದೊಡ್ಡ ಸಂಕಷ್ಟ. ಆರ್ಸಿಬಿ ತನ್ನ ಮುಂದಿನ ಪಂದ್ಯವನ್ನು ಮುಂಬೈ ಇಂಡಿಯನ್ಸ್ ವಿರುದ್ಧ ವಾಂಖೆಡೆ ಕ್ರೀಡಾಂಗಣದಲ್ಲಿ, ಅದು ಏಪ್ರಿಲ್ 11ಕ್ಕೆ ಆಡ್ತಿದೆ. ಈ ಒಂದು ಪಂದ್ಯಕ್ಕೂ ಮುನ್ನ ಆರ್ಸಿಬಿ ತಂಡಕ್ಕೆ ದೊಡ್ಡ ಸಂಕಷ್ಟ. ಏನಪ್ಪ ಸಂಕಷ್ಟ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಆರ್ಸಿಬಿ ತಂಡಕ್ಕೆ ಮ್ಯಾಕ್ಸ್ವೆಲ್ ಅವರ ಫಾರ್ಮ್ ಈಗ ದೊಡ್ಡ ಸಂಕಷ್ಟ ಆಗಿದೆ. ಏನಪ್ಪ ನೋಡ್ಬೋದು, ಇನ್ನು ಮ್ಯಾಕ್ಸ್ವೆಲ್ CSK ವಿರುದ್ಧ 0ಗೆ ಔಟ್ ಆದರೆ PBKS ವಿರುದ್ಧ 3, KKR ವಿರುದ್ಧ 28, LSG ವಿರುದ್ಧ 0, ಇನ್ನು RR ವಿರುದ್ಧ 1 ರನ್ ಗಳಿಸಿದರು. ಅಂದರೆ ಅವರು ಗಳಿಸಿದ್ದು ಕೇವಲ ಇಲ್ಲಿ 32 ರನ್ ಮಾತ್ರ, ಆಡಿದ್ದು 5 ಪಂದ್ಯ. ಹೀಗಾಗಿ ಮ್ಯಾಕ್ಸ್ವೆಲ್ ಅವರ ಫಾರ್ಮ್ ಈಗ ಆರ್ಸಿಬಿ ತಂಡಕ್ಕೆ ದೊಡ್ಡ ತಲೆನೋವಾಗಿದೆ. ಹೀಗಾಗಿ ಮುಂದಿನ ಪಂದ್ಯದಲ್ಲಿ ಆದರೂ ಮ್ಯಾಕ್ಸ್ವೆಲ್ ಅವರು ಸಿಡಿದೇಳಬೇಕು. ಬಟ್ ಈ ಒಂದು ಆಟಗಾರ ಸಿಡಿದಾದರೆ ಮುಂಬೈ ಧೂಳಿಪಟ ಆಗೋದರಲ್ಲಿ ಅನುಮಾನವಿಲ್ಲ. ಹೀಗಾಗಿ ಈ ಒಂದು ಆಟಗಾರನಿಂದ ಈಗ ಒಂದೇ ಒಂದು ಸಿಕ್ಸ್ ಕೂಡ ಈ ಬಾರಿ ಬಂದಿಲ್ಲ. ಹೀಗಾಗಿ ಇವರು ಯಾವ ಥರ ಆಡ್ತಾರೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಅಂತ ಕಾದುನೋಣ. ನಮಗಂತ ಏನಪ್ಪ ಅಂದರೆ ಮ್ಯಾಕ್ಸ್ವೆಲ್ ಅವರ ಫಾರ್ಮ್ ಬಂದರೆ ಈಗ ಚಿಂತೆ ಇಲ್ಲ. ಅಂದರೆ ಆರ್ಸಿಬಿ ತಂಡದಲ್ಲಿ ಈಗ ವಿರಾಟ್ ಕೊಹ್ಲಿ ಅವರು ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.